ಒಂದಾನೊಂದು ಕಾಲದಲ್ಲಿ ಲಂಕೆಯನ್ನು ಸುಟ್ಟು ಬಂದ ಹನುಮಂತನು ತುಂಬಾ ಸುಸ್ತಾಗಿದ್ದನು. ಆತನ ಮೈಯೆಲ್ಲ ಬೆಂಕಿಯಿಂದ ಬಿಸಿಯಾಗಿತ್ತು. ಆತನು ಸಮುದ್ರದ ತಣ್ಣನೆಯ ನೀರಿನಲ್ಲಿ ಮುಳುಗಿ ಆರಾಮವಾಗಿ ಮಲಗಿದನು. ಅವನ ಮೈಯಿಂದ ಒಂದು ಬೆವರಿನ ಹನಿ ನೀರಿನಲ್ಲಿ ಬಿದ್ದಿತು. ಆ ಹನಿಯನ್ನು ಒಂದು ಮೀನು ಕುಡಿಯಿತು. ಆ ಮೀನು ಗರ್ಭಿಣಿಯಾಯಿತು. ಕೆಲವು ದಿನಗಳ ನಂತರ ಅಹಿರಾವಣನ ಸೈನಿಕರಿಗೆ ಆ ಮೀನು ಸಿಕ್ಕಿತು. ಅವರು ಅದನ್ನು ಕತ್ತರಿಸಿದಾಗ ಅದರ ಹೊಟ್ಟೆಯಿಂದ ಒಂದು ಮಗು ಹೊರಬಂದಿತು. ಆ ಮಗುವಿಗೆ ಮಕರಧ್ವಜ ಎಂದು ಹೆಸರಿಟ್ಟರು. ಮಕರಧ್ವಜನು ಅಹಿರಾವಣನ ಮಗನಾಗಿ ಬೆಳೆದನು. ಅವನು ತುಂಬಾ ಬಲಶಾಲಿಯಾಗಿದ್ದನು ಮತ್ತು ಪಾತಾಳ ಲೋಕದ ದ್ವಾರಪಾಲಕನಾದನು. ಒಂದು ದಿನ ದುಷ್ಟ ಅಹಿರಾವಣನು ರಾಮ ಮತ್ತು ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋದನು. ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಲು ಹನುಮಂತನು ಪಾತಾಳ ಲೋಕಕ್ಕೆ ಹೋದನು. ಅಲ್ಲಿ ಹನುಮಂತನು ಮಕರಧ್ವಜನನ್ನು ಭೇಟಿಯಾದನು. ಮಕರಧ್ವಜನು ಹನುಮಂತನನ್ನು ತಡೆದನು ಮತ್ತು ಇಬ್ಬರೂ ಯುದ್ಧ ಮಾಡಿದರು. ಯುದ್ಧದ ಸಮಯದಲ್ಲಿ ಹನುಮಂತನಿಗೆ ಮಕರಧ್ವಜನ ಜನ್ಮ ರಹಸ್ಯ ತಿಳಿಯಿತು. ಮಕರಧ್ವಜನು ತನ್ನ ಮಗನೆಂದು ತಿಳಿದು ಆಶ್ಚರ್ಯವಾಯಿತು. ಮಕರಧ್ವಜನು ಕೂಡ ತಂದೆಯಂತೆ ರಾಮನ ಭಕ್ತನೆಂದು ತಿಳಿದು ಹನುಮಂತನಿಗೆ ಸಂತೋಷವಾಯಿತು. ಹನುಮಂತನು ಮಕರಧ್ವಜನನ್ನು ಆಶೀರ್ವದಿಸಿದನು ಮತ್ತು ರಾಮನ ಕಾರ್ಯದಲ್ಲಿ ಸಹಾಯ ಮಾಡುವಂತೆ ಹೇಳಿದನು. ನಂತರ ಹನುಮಂತನು ಅಹಿರಾವಣನನ್ನು ಸೋಲಿಸಿ ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಿದನು. ಈ ಕಥೆಯು ತಂದೆ ಮಗನ ಪ್ರೀತಿ, ಭಕ್ತಿ ಮತ್ತು ಧರ್ಮದ ಮಹತ್ವವನ್ನು ತಿಳಿಸುತ್ತದೆ. ಮಕರಧ್ವಜನು ತನ್ನ ತಂದೆಯಂತೆ ರಾಮನ ಭಕ್ತನಾಗಿರುವುದು ಮತ್ತು ಧರ್ಮವನ್ನು ಪಾಲಿಸುವುದು ನಮಗೆಲ್ಲ ಮಾದರಿಯಾಗಿದೆ.